ಕರ್ನಾಟಕ ರಾಜ್ಯ ದಲಿತ ಸಂಘದ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬಿಜೆಪಿ ಮತ್ತು ಜೆಡಿಎಸ್ ತಂತ್ರವನ್ನು ಖಂಡಿಸಿ ಪ್ರತಿಭಟನೆ ಮಾಡ್ತಿದ್ದೇವೆ, ಖಂಡಿಸ್ತೇವೆ ಅಂತ ಹೇಳ್ಬೇಕು.
ಖಂಡಿಸ್ತೀವಿ, ಖಂಡಿಸ್ತೀವಿ.
ಬಿಜೆಪಿ.
ಆತ್ಮೀಯ ಪತ್ರಕರ್ತ ಮಾಧ್ಯಮದ ಮಿತ್ರರೇ, ನನ್ನ ಹೆಸರು ಕ್ಯಾಲಸನ ಶ್ರೀನಿವಾಸ್ ಅಂತೇಳಿ ಬೆಂಗಳೂರು ಜಿಲ್ಲಾ ಸಂಚಾಲಕ. ಇವತ್ತು ಏನು ಇಡೀ ರಾಜ್ಯಾದ್ಯಂತ ಡಾಕ್ಟರ್ ಡಿ ಜಿ ಸಾಗರ್ ಅವರ ರಾಜ್ಯ ಸಂಚಾಲಕರು ಅವರ ನೇತೃತ್ವದಲ್ಲಿ ಪ್ರತಿಭಟನಾ ಮೆರವಣಿಗೆ ಮತ್ತು ಧರಣಿಗಳು ಏನು ನಡೀತಾ ಇದ್ದಾವೆ, ಅದೇ ರೀತಿ ಈಗ ನಾವು ಇವತ್ತು ನಮ್ಮ ಬೆಂಗಳೂರಲ್ಲಿ ಕೂಡ ನಾವು ಹಮ್ಮಿಕೊಂಡಿದ್ದೇವೆ ಫ್ರೀಡಂ ಪಾರ್ಕಲ್ಲಿ. ಈ ದಿನ ಕರ್ನಾಟಕ ಸರ್ಕಾರವನ್ನು ಅಸ್ಥಿರತೆ ಮಾಡಿದ್ದನ್ನು ಖಂಡಿಸಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯನ್ನು ಮತ್ತು ಕರ್ನಾಟಕ ರಾಜ್ಯಪಾಲರನ್ನು ವಾಪಸ್ ಕರೆಸಿಕೊಳ್ಳುವಂತೆ ನಾವು ಈ ಒಂದು ಸಮಯದಲ್ಲಿ ಒತ್ತಾಯವನ್ನು ಮಾಡ್ತಾಯಿದ್ದೇವೆ. ಮಾನ್ಯ ರಾಷ್ಟ್ರಪತಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಕೊಟ್ಟು ಮಾ ಘನತಾವೆತ್ತ ರಾಷ್ಟ್ರಪತಿಗಳೇ ನಾವು ಈ ಮೂಲಕ ಮನವಿ ಮಾಡೋದೇನೆಂದರೆ, ಈ ಒಂದು ರಾಜ್ಯಪಾಲರು ಸಾಂವಿಧಾನಿಕ ಪ್ರತಿನಿಧಿಯಾಗಿ ಕೆಲಸ ಮಾಡೋ ಬದಲು ಕೇಂದ್ರ ಸರ್ಕಾರದ ಕೈಗೊಂಬೆಯಂತೆ ನಡೆದುಕೊಳ್ತಾ ಇದ್ದಾರೆ. ಜೊತೆಗೆ ಸರ್ಕಾರವನ್ನು ಅಸ್ಥಿರತೆಗೊಳಿಸಲು ಪ್ರಜಾಪ್ರಭುತ್ವದ ನಡೆ ನಡೆಗೆ ಬೆಂಬಲ ನೀಡಿದ್ದಾರೆ. ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಹದಿನೇಳು ಎ ಅಡಿ ನಿ ಅನುಮತಿ ನೀಡುವ ವೇಳೆ ಪಾಲಿಸುವ ನಿಯಮಗಳನ್ನು ಎಸ್ ಒ ಪಿ ಉಲ್ಲಂಘಿಸಲಾಗಿದೆ. ಮತ್ತು ಎರಡು ಸಾವಿರದ ಇಪ್ಪತ್ತೊಂದನೇ ಸೆಪ್ಟೆಂಬರ್ ಮೂರರಂದು ಕೇಂದ್ರ ಸರ್ಕಾರ ಈ ಬಗ್ಗೆ ಸ್ಪಷ್ಟ ಮಾರ್ಗಸೂಚಿ ಹೊರಡಿಸಲಾಗಿದೆ, ಅದರ ಆದರೆ ಅದನ್ನು ಪರಿಗಣಿಸಲಿಲ್ಲ. ಮತ್ತು ರಾಜ್ಯಪಾಲರು ದೇಶದ ರಾಷ್ಟ್ರಪತಿಗಳ ಪ್ರತಿನಿಧಿಯಾಗಿದ್ದು ಸಂವಿಧಾನದ ಪ್ರತಿನಿಧಿಗಳಾಗಿ ಕಾರ್ಯನಿರ್ವಹಿಸಬೇಕು. ಅದನ್ನು ಬಿಟ್ಟು ಕೇಂದ್ರ ಸರ್ಕಾರ ಹಾಗೂ ಬಿ ಜೆ ಪಿ ಪ್ರತಿನಿಧಿಗಳಾಗಿ ಕಾರ್ಯನಿರ್ವಹಿಸುವುದು ಅಕ್ಷಮ್ಯ. ರಾಜ್ಯಪಾಲರ ಈ ನಡವಳಿಯನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ.
ಹೇಳಿ ಸರ್, ಈಗ ಬಿಡಿ, ಅದು ಅದು ಬಿಡಿ, ಹೇಳಿ, ಆಗ್ರಹ ಏನು ಹೇಳಿ ಸರ್?
ಬಿಡು ಬಿಡು ಬಿಟ್ಬಿಡು.
ಈಗ ಈಗ ಖಂಡನೆ ಮಾಡ್ತೀರಾ?
ಅದರಂತೆ ಮನ್ ಖಂಡನೆ ಖಂಡನೆ ಮಾಡ್ತಾ ಇದ್ದೀವಿ.
ಹೇಳಿ, ಇದು ಬಿಜೆಪಿ ಜೆ ಡಿ ಎಸ್ ಷಡ್ಯಂತ್ರನಾ?
ಹೌದು, ಷಡ್ಯಂತ್ರ ನಡೀತಾ ಇದೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾದ ನಂತರ ಮತ್ತು ಆ ಮೂಡಾ ಕಾಯ್ದೆ ಅಂತ ಏನು ಹೇಳ್ತಾ ಇದ್ದಾರೆ, ಆವಾಗ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿರಲಿಲ್ಲ, ಬಸವರಾಜ ಬೊಮ್ಮಾಯಿ ಅವರು ಆಗಿದ್ದರು. ಅದು ಹೇಗೆ ಬರುತ್ತೆ? ಅವರ ಆಡಳಿತದಲ್ಲಿ ನಡೆಸುವಾಗ ಹಾಗಿದ್ರೆ ಅದು ತಪ್ಪು ಅನಿಸಬಹುದು. ಆದರೆ ಅದರ ಇನ್ನೊಂದು ರೀತಿಯಲ್ಲಿ ಏನಂದರೆ, ಬೆಳಗ್ಗೆ ಹನ್ನೊಂದುವರೆಗೆ ಯಾರೋ ಜನಪ್ರತಿನಿಧಿಗಳು ಕೊಡಬೇಕಾಯಿತು ರಾಜ್ಯಪಾಲರಿಗೆ ಮನವಿಯನ್ನು, ಆದರೆ ಕೊಡಲಿಲ್ಲ. ಯಾರೊಬ್ಬ ಕಾರ್ಯಕರ್ತ, ಆರ್ ಟಿ I ಕಾರ್ಯಕರ್ತ ಕೊಟ್ಟ ಅಂತ ಹೇಳ್ಬಿಟ್ಟು ಹನ್ನೊಂದುವರೆಗೆ ಕೊಟ್ಟ ಕ ಇದನ್ನು ಅಪ್ಲಿಕೇಶನ್ನ ಹನ್ನೊಂದುವರೆಗೆ ರಿಪೇರ್ ಮಾಡ್ತಾರೆ, ನೋಟಿಸ್ ಜಾರಿ ಮಾಡ್ತಾರೆ. ಇದು ಯಾವ ನ್ಯಾಯ, ಯಾವ ಧರ್ಮ, ಯಾಕೆ?
ಸರ್, ಇದೇ ಪ್ರಕರಣ ಸುಮಾರು ಜನದ ಮೇಲೆ ಇದೆ, ನಿರಾಣಿ ಅವ್ರ ಮೇಲೆ ಇದೆ, ಶಶಿಕಲಾ ಜೊಲ್ಲೆ, ಕುಮಾರಸ್ವಾಮಿ ಅವ್ರ ಮೇಲೆ ಇದೆ.
ಹಾಂ, ಅವ್ರದ್ದೆಲ್ಲ ಹ್ಞೂ ಬರೀ ಸಿದ್ದರಾಮಯ್ಯ ಮೇಲೇ ಇದು ಮಾಡ್ತಾರೆ.
ಅದನ್ನ ಬಿಟ್ಟು ಸಿದ್ದರಾಮಯ್ಯ ಅವ್ರ ಬಗ್ಗೆ
ಮತ್ತು ಎಚ್ ಡಿ ಕುಮಾರಸ್ವಾಮಿ ಮೇಲೆ ಇದೆ, ಮತ್ತು ಯಾರು ಮುರುಗೇಶ್ ನಿರಾಣಿ ಅವ್ರ ಮೇಲೆ, ಆಮೇಲೆ ಶಶಿಕಲಾ ಜೊಲ್ಲೆ ಅವ್ರ ಮೇಲೆ, ಅವರೆಲ್ಲ ಅವ್ರದ್ದೆಲ್ಲ ಇನ್ನೂ ಅಪ್ ಇದೇ ಕೊಡಲಿಲ್ಲ, ಅಪ್ಲಿಕೇಶನ್ ಕೊಡಲೇ ಇಲ್ಲ, ಅವ್ರದ್ದು ಅವ್ರದ್ದು ಇಂಟ್ರ್ಯೂ ಮಾಡಲೇ ಇಲ್ಲ. ಈಗ ಯಾಕಂದರೆ ಇವರು ಹಿಂದುಳಿದ ವರ್ಗ ನಾಯಕ, ಈಗ ಬಡ ಜನರ, ಹಿಂದುಳಿದವರ, ದಲಿತರ ಏಳಿಗೆಗೆ ದುಡಿತಾ ಇದ್ದಾರೆ. ಆ ಒಂದು ಇದನ್ನು ಇವ್ರನ್ನ ಮನ್ನಿಸಬೇಕು ಅಂತೇಳಿ, ಯಾವುದೇ ರೀತಿ ಇದು ಮಾಡ್ಬೇಕು ಅಂತೇಳಿ ಬೇರೆ ರಾಜ್ಯ ಸರ್ಕಾರಗಳಲ್ಲಿ ಮಾಡ್ತಾಯಿದೆ ಬಿ ಜೆ ಪಿ. ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆಯೋ ಅಲ್ಲಲ್ಲಿ ಕಾಂಗ್ರೆಸ್ ಸರ್ಕಾರಗಳನ್ನ ಪತನ ಮಾಡುವುದೇ ಇವ್ರದ್ದು ಒಂದು ಉದ್ದೇಶ ಬಿ ಜೆ ಪಿದು ಆಗಿರೋದ್ರಿಂದ, ಅದೇ ನಿಟ್ಟಿನಲ್ಲಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ಮಾಡೋಕ್ಕೆ ಬಂದಿದ್ದಾರೆ. ಇದನ್ನು ನಾವು ತೀವ್ರವಾಗಿ ಇಡೀ ರಾಜ್ಯಾದ್ಯಂತ ಖಂಡಿಸ್ತಾ ಇದ್ದೇವೆ. ಜೈ ಭೀಮ್.
ಈಗ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟನ ಸರ್?
ಎಲ್ಲ ಜಿಲ್ಲಾ
ಎಲ್ಲ ಜಿಲ್ಲಾ
ಎಲ್ಲ
ಕೇಂದ್ರಗಳಲ್ಲಿ ನಡೀತಾ ಇದೆ.
ನಡೀತಾ ಇದೆ.
ಜಿಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟ.
ಎಲ್ಲ ಇಡೀ ಕರ್ನಾಟಕ ತುಂಬ ನಡೀತಾ ಇದೆ.